ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ದಾಸವಾಳ ಗಿಡದ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಏನಾದರೂ ಮಾಹಿತಿ ಇಷ್ಟ ಆಗ್ಬೋದು, ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊತೀನಿ. ನೋಡಿ, ಇದು ಹೈಬ್ರಿಡ್ ವೆರೈಟಿ ದಾಸವಾಳ. ತುಂಬ ಚೆನ್ನಾಗಿ ಹೂವು ಅರಳುತ್ತೆ ಇದರಲ್ಲಿ, ತುಂಬ ದೊಡ್ಡದಾಗಿ ಬರುತ್ತೆ ಗುಚ್ಚ ದಾಸವಾಳ ಇದು. ಆಮೇಲೆ ಎಲ್ಲದರಲ್ಲೂ ನೋಡಿ ಮೊಗ್ಗು ತುಂಬಾ ಇದ್ದಾವೆ ಇದರಲ್ಲಿ. ಇದಕ್ಕೆ ಯೆಲ್ಲೋ ಕಲರ್ ಫ್ಲೈಸ್ ಏನಾಗಿತ್ತು ಅದನ್ನು ನಾನು ಟ್ರೀಟ್ ಮಾಡಿದ್ದೆ, ಬಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನೇನು ಮಾಡಿದೆ, ಅದನ್ನು ಕಟ್ ಮಾಡಿ ತೆಗೆದಿದ್ದೆ. ಈಗ ಚಿಗುರ್ಕೊಂಡು ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ, ಎಲ್ಲದರಲ್ಲೂ ಮೊಗ್ಗೆಲ್ಲ ಬರೋಕ್ಕೆ ಶುರುವಾಗಿದೆ. ಈಗ ಆಲ್ರೆಡಿ ನಾನು ಡೈಲಿ ನಿಮಗೆ ತೋರಿಸಿದ್ದೀನಿ ಇದರಲ್ಲಿ ಹೂವು ಎಷ್ಟಾಗಿದೆ ಅಂತ. ಇವತ್ತಂತೂ 3 ಹೂವು ಅರಳಿದೆ. ನಾನು ಯಾವುದನ್ನು ತೆಗಿಯೋಕ್ಕೆ ಹೋಗಿಲ್ಲ, ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನೋಡಿ, ಎಲೆಗಳು ಕೂಡ ಅಷ್ಟೇ ಚೆನ್ನಾಗಿದೆ ಇದ್ರದ್ದು, ಹೂವು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ರೀತಿಯಾದಂಥ ದಾಸವಾಳಕ್ಕೆ ನಾವು ತುಂಬ ಕೇರ್ ಮಾಡಬೇಕಾಗತ್ತೆ. ಡೈಲಿ ನೀರನ್ನು ಹಾಕಬೇಕು. ನಾವು ಪಾಟಿಂಗ್ ಮಿಕ್ಸ್ ಮಾಡಬೇಕಾದ್ರೂ ಕೂಡ ಅಷ್ಟೇ ತುಂಬ ಹೆವಿ ಗೊಬ್ಬರನೂ ಹಾಕಬಾರ್ದು. ಕಿಚನ್ ವೇಸ್ಟು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ನಾನಿದಕ್ಕೆ. ಹಾಗೆ ನಾನು ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರನ್ನು ಕೊಟ್ಟಿದ್ದೀನಿ ಇದಕ್ಕೆ. ಆಮೇಲೆ ಟೀ ಪೌಡ್ರನ್ನು ಇದಕ್ಕೆ ಒಂದು ಸ್ವಲ್ಪ ಹಾಕಿದ್ದೀನಿ. ಈ ರೀತಿಯಾದಂಥ ಫರ್ಟಿಲೈಸರ್ನ ನಾವು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೂಗಳೆಲ್ಲ ಬರುತ್ತೆ. ಟೀ ಪೌಡ್ರ್ ಹಾಕೋದ್ರಿಂದ ಎಲೆಗಳು ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ಆಮೇಲೆ ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರ್ನ ಹಾಕೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ, ಉದುರೋದಿಲ್ಲ. ತುಂಬ ಚೆನ್ನಾಗಿ ಹೂಗಳ ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೆ ಬ್ರೈಟಾಗಿರುತ್ತೆ. ನೋಡಿ, ಎಲ್ಲ ದಾಸವಾಳ ಗಿಡಕ್ಕೂ ನಾನು ಅದೇ ಥರನೇ ಟ್ರೀಟ್ ಮಾಡೋದು. ನಾನು ಇದಕ್ಕೆ ಫರ್ಟಿಲೈಸರ್ನ ಅದೇ ರೀತಿಯಾಗಿ ಹಾಕ್ತೀನಿ. ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರ್ನ ಯಾವ ರೀತಿ ಮಾಡೋದು ಅಂತಲೂ ಕೂಡ ಹಾಕಿದ್ದೀನಿ. ಹಣ್ಣಾಗಿರುವಂಥ ಕೆಟ್ಟೋಗಿರುವಂಥ ಬಾಳೆಹಣ್ಣಿನ ನಾವು ಯಾವ ರೀತಿಯಾಗಿ ಯೂಸ್ ಮಾಡಿಕೊಂಡು ಫರ್ಟಿಲೈಸರ್ ಮಾಡ್ಬೋದು ಅಂತಲೂ ಅದನ್ನು ವಿಡಿಯೋ ಹಾಕಿದ್ದೀನಿ. ಯಾರು ನೋಡಿಲ್ಲ ಅಂದರೆ ನೋಡಿ. ಫರ್ಟಿಲೈಸರ್ ಪ್ಲೇಲಿಸ್ಟಲ್ಲಿ ಫರ್ಟಿಲೈಸರ್ ವಿಡಿಯೋಗಳೆಲ್ಲ ಇದೆ, ನೀವು ನೋಡಿ, ನಿಮಗೆ ಅದು ಮಾಹಿತಿ ಇಷ್ಟ ಆಗ್ಬೋದು ಅಂದ್ಕೊತೀನಿ. ನೋಡಿ, ಎಲ್ಲ ದಾಸವಾಳ ಗಿಡದಲ್ಲೂ ಹೂಗಳು ತುಂಬ ಚೆನ್ನಾಗಾಗಿದೆ. ಈ ರೀತಿ ಹೂಗಳಿದ್ದರೆ ಪೂಜೆಗೆ ಒಂದು ಹೂನು ನಾವು ಕೊಂಡ್ಕೊಳೋ ಅವಶ್ಯಕತೆ ಬೀಳೋಲ್ಲ. ಸದ್ಯಕ್ಕೆ ನಾನು ಹಾಕಿರುವಂಥ ಫರ್ಟಿಲೈಸರ್ ಇಷ್ಟೇ. ಆಮೇಲೆ ಈ ಕರಿಬೇವು ಗಿಡನೂ ಅಷ್ಟೇ, ನಾನು ಇದನ್ನು ಸ್ವಲ್ಪ ಕಟ್ ಮಾಡಿದ್ದೆ, ಚಿವುಟಿದ್ದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ಈ ರೀತಿ ನಾವು ಅವಾಗವಾಗ ಕಟ್ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ಹೂ ಎಲೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇದಕ್ಕೆ ಮಜ್ಜಿಗೆ ಫರ್ಟಿಲೈಸರ್ನ ಕೊಡ್ತಾ ಹೋಗಿ.
ಇದು ನೋಡಿ ಹುಳ, ಈ ರೀತಿ ಯಾವುದು ಹುಳ ಏನಾದ್ರು ನಿಮ್ಮ ಗಾರ್ಡನ್ನಲ್ಲಿದ್ದರೆ ನೀವು ಆವಾಗಿಂದ ಆವಾಗಲೇ ನೀವು ತೆಗ್ದಾಕ್ಬಿಡಿ, ಗಾರ್ಡನಲ್ಲಿ ಇಡೋಕ್ಕೆ ಹೋಗಬೇಡಿ. ಇದು ಒಂದು ಹುಳು ಇತ್ತಂದರೆ ಎಲ್ಲ ಎಲೆಗಳನ್ನ ತಿಂದಾಕ್ಬಿಡುತ್ತೆ. ಕರಿಬೇವು ಮಾತ್ರ ಅಲ್ಲ, ಎಲ್ಲ ನಿಮ್ಮ ಗಾರ್ಡನಲ್ಲಿ ಯಾವ್ಯಾವ ಗಿಡಗಳಿದೆ ಎಲ್ಲ ಗಿಡದ್ದು ಎಲೆಗಳನ್ನ ತಿಂದಾಕತ್ತೆ. ಆದಷ್ಟು ತೆಗ್ದಾಕ್ಬಿಡಿ. ಈ ಒಂದು ಕರಿಬೇವು ಗಿಡಕ್ಕೆ ಮಜ್ಜಿಗೆ ಫರ್ಟಿಲೈಸರ್ನ ಆದಷ್ಟು ನೀವು ಕೊಡಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆಮೇಲೆ ಕರಿಬೇವು ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೀವು ಸಪೋರ್ಟ್ ಮಾಡಿದಷ್ಟು ನಮಗೆ ಖುಷಿಯಾಗುತ್ತೆ. ಲೈಕ್ ಆದರೆ ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. Thank you.